Darshan ಕೋಟಿ ಕೋಟಿ ಆಸ್ತಿ ಒಡೆಯ, ಆದ್ರೆ ಸಹೋದರ ದಿನಕರ್ ತೂಗುದೀಪ ಇರೋದು ಬಾಡಿಗೆ ಮನೆಯಲ್ಲಿ. ದಿನಕರ್ ತೂಗುದೀಪ ಹೇಳಿರೋ ಆಡಿಯೋ ಫುಲ್ ವೈರಲ್. ನೀನು ಡೈರೆಕ್ಟರ್, ನೆಮ್ಮದಿಯಾಗಿರು ಅಂದಿದ್ದಾರಂತೆ ತಾಯಿ ಮೀನಾ. ಸಹೋದರನ ಸಂಕಷ್ಟಕ್ಕೆ ನಿಂತಿಲ್ವಾ ಸೋ ಕಾಲ್ಡ್ ದರ್ಶನ್? ಮನೆಯವರ ನೋವಿಗೆ ಸ್ಪಂದಿಸದ ನೀನು ಎಂತಹ ನಟ ಅಂತಿದ್ದಾರೆ ಜನ.
ಮಿಕ್ಕಿದ್ದ ಲಾಭದಲ್ಲಿ ಕರ್ಕೊಂಡೋಗಿ ನಂಗೆ ಒಂದು ಸೈಟ್ ಕೊಡ್ಸೋದು.
ಬ್ಯಾಂಗ್ಳೂರು.
ಬ್ಯಾಂಗ್ಳೂರಲ್ಲಿ.
ಈಗಿದೆ ಅದು?
ಈಗಲೂ ಇದೆ.
ಮನೆ ಮಾಡಿದಿರಿ ಅಲ್ಲಿ?
ಇನ್ನು ಮನೆ ಕಡೆ, ಇನ್ನೂ ಬಾಡಿಗೆ ಮನೇಲಿ ಇದ್ದೀನಿ ಸರ್. ನಮ್ಮಮ್ಮ ಹೇಳೋರು ಸರ್, ಸಿನಿಮಾ ಅಲ್ಲಿ ನೀನು ಡೈರೆಕ್ಟ್ರು, ನೀನು ಎಷ್ಟು ನೆಮ್ಮದಿಯಾಗಿರ್ತೀಯ ಅಷ್ಟು ನಿನ್ನ ತಲೆ ಓಡುತ್ತೆ. ಸೊ ಫಸ್ಟ್ ಇನ್ಕಮ್ ಬರಂಗ್ ಮಾಡ್ಕೊ, ಅದಾದ್ಮೇಲೆ ಮನೆ ಮಾಡು ಅಂತ.
ಸೊ ಏನು ಮಾಡಿದ್ರು?
ಅಸೆಂಟ್ ಪದವಿ ಪೂರ್ವ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, PCMB, PCMCS, CEBA, SEBA, PUC, JEE Mains advanced, PUC, NEET, PUC, CET ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ. ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, 8ನೇ ಮೈಲಿ ಹತ್ತಿರ, ಬೆಂಗಳೂರು 570073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7795141608 ಹಾಗೂ 8050495666 ಹಾಗೂ 8050495777.
ಮಿಕ್ಕಿದ್ದ ಲಾಭದಲ್ಲಿ ಕರ್ಕೊಂಡೋಗಿ ನಂಗೆ ಒಂದು ಸೈಟ್ ಕೊಡ್ಸೋದು.
ಬ್ಯಾಂಗ್ಳೂರು.
ಬ್ಯಾಂಗ್ಳೂರಲ್ಲಿ.
ಈಗಿದೆ ಅದು?
ಈಗಲೂ ಇದೆ.
ಮನೆ ಮಾಡಿದಿರಿ ಅಲ್ಲಿ?
ಇನ್ನು ಮನೆ ಕಡೆ, ಇನ್ನೂ ಬಾಡಿಗೆ ಮನೇಲಿ ಇದ್ದೀನಿ ಸರ್. ನಮ್ಮಮ್ಮ ಹೇಳೋರು ಸರ್, ಸಿನಿಮಾ ಅಲ್ಲಿ ನೀನು ಡೈರೆಕ್ಟ್ರು, ನೀನು ಎಷ್ಟು ನೆಮ್ಮದಿಯಾಗಿರ್ತೀಯ ಅಷ್ಟು ನಿನ್ನ ತಲೆ ಓಡುತ್ತೆ. ಸೊ ಫಸ್ಟ್ ಇನ್ಕಮ್ ಬರಂಗ್ ಮಾಡ್ಕೊ, ಅದಾದ್ಮೇಲೆ ಮನೆ ಮಾಡು ಅಂತ.
ಸೊ ಏನು ಮಾಡಿದ್ರು?
ಮಿಕ್ಕಿದ್ದ ಲಾಭದಲ್ಲಿ ಕರ್ಕೊಂಡೋಗಿ ನಂಗೆ ಒಂದು ಸೈಟ್ ಕೊಡ್ಸೋದು.
ಬ್ಯಾಂಗ್ಳೂರು.
ಬ್ಯಾಂಗ್ಳೂರಲ್ಲಿ.
ಈಗಿದೆ ಅದು?
ಈಗಲೂ ಇದೆ.
ಮನೆ ಮಾಡಿದಿರಿ ಅಲ್ಲಿ?
ಇನ್ನು ಮನೆ ಕಡೆ, ಇನ್ನೂ ಬಾಡಿಗೆ ಮನೇಲಿ ಇದ್ದೀನಿ ಸರ್. ನಮ್ಮಮ್ಮ ಹೇಳೋರು ಸರ್, ಸಿನಿಮಾ ಅಲ್ಲಿ ನೀನು ಡೈರೆಕ್ಟ್ರು, ನೀನು ಎಷ್ಟು ನೆಮ್ಮದಿಯಾಗಿರ್ತೀಯ ಅಷ್ಟು ನಿನ್ನ ತಲೆ ಓಡುತ್ತೆ. ಸೊ ಫಸ್ಟ್ ಇನ್ಕಮ್ ಬರಂಗ್ ಮಾಡ್ಕೊ, ಅದಾದ್ಮೇಲೆ ಮನೆ ಮಾಡು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.